ನಮಸ್ಕಾರ ವೀಕ್ಷಕರೇ. ದೀಪಾವಳಿಯ ಬಳಿಕ ಕೆಲ ಜನರ ಜೀವನದಲ್ಲಿ ಹಣ, ಐಶ್ವರ್ಯ, ಮನಃಶಾಂತಿ ಮತ್ತು ತಮ್ಮ ಶಕ್ತಿ ಕಡಿಮೆಯಾಗಿರುವ ಅನುಭವವನ್ನು ಪಡೆಯುತ್ತಾರೆ. ಇದಕ್ಕೆ ಕಾರಣ ಏನು ಗೊತ್ತೇ? ಅದು ನಾವು ದೀಪಾವಳಿಯ ದಿನ ಮಾಡುವ ಕೆಲವು ಸಣ್ಣ ತಪ್ಪುಗಳಿಂದ ಆಗುತ್ತದೆ. ಈ ಒಂಬತ್ತು ತಪ್ಪುಗಳನ್ನು ತಿಳಿದು ಲಕ್ಷ್ಮೀ ದೇವಿಯ ಕೃಪೆಯನ್ನು ವರ್ಷಪೂರ್ತಿ ನಿಮ್ಮ ಮನೆಯಲ್ಲಿ ಇರಿಸಿಕೊಳ್ಳಿ. ತಪ್ಪು ಒಂದು, ದೀಪದ ಬತ್ತಿ ಅಥವಾ ಪೂಜೆಯ ಹೂವನ್ನು ತಕ್ಷಣ ತ್ಯಜಿಸುವುದು. ದೀಪಾವಳಿಯ ರಾತ್ರಿ ಮಾಡಿದ ಪೂಜಾ ಸಾಮಗ್ರಿಗಳನ್ನು ತಕ್ಷಣ ಎಸೆಯಬೇಡಿ. ಅವುಗಳನ್ನು ಒಂದು ದಿನ ಶಾಂತವಾಗಿ ಇಟ್ಟು ನಂತರ ನದಿಗೆ ಅಥವಾ ನೀರಿಗೆ ಗೌರವದಿಂದ ವಿಸರ್ಜಿಸಿ. ತಪ್ಪು ಎರಡು, ಪೂಜಾ ಮಂಟಪವನ್ನು ತಕ್ಷಣ ತೆರವುಗೊಳಿಸುವುದು. ಪೂಜೆಯ ನಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮಂಟಪವನ್ನು ಅಲುಗಾಡಿಸಬೇಡಿ. ಆ ಸಮಯದಲ್ಲಿ ದೈವಿಕ ಶಕ್ತಿ ನಿಮ್ಮ ಮನೆಯಲ್ಲಿ ನೆಲೆಗೊಂಡಿರುತ್ತದೆ. ಈ ಸಮಯದಲ್ಲಿ ಪೂಜಾ ಮಂಟಪವನ್ನು ತೆಗೆದರೆ ದೈವಿಕ ಶಕ್ತಿ ಭಂಗವಾಗಿ ಬಿಡುತ್ತದೆ ಮತ್ತು ಇದರಿಂದ ಮನೆಯಲ್ಲಿ ಅನರ್ಥಗಳು, ಅಶುಭಗಳು ನೆಲೆ ನಿಲ್ಲುತ್ತವೆ. ತಪ್ಪು ಮೂರು, ಕೃತಜ್ಞತೆಯ ದೀಪ ಬೆಳಗದಿರುವುದು. ದೀಪಾವಳಿಯ ಬಳಿಕ ಮೂರು ದಿನಗಳವರೆಗೆ ಪ್ರತಿದಿನ ಒಂದು ಸಣ್ಣ ದೀಪ ಬೆಳಗಿಸಿ ಧನ್ಯವಾದ ಅರ್ಪಿಸಿ. ಇದು ಐಶ್ವರ್ಯ ಶಕ್ತಿಯನ್ನು ಮುಂದುವರಿಸಿ ವೃದ್ಧಿಗೊಳಿಸುತ್ತದೆ. ತಪ್ಪು ನಾಲ್ಕು, ತಕ್ಷಣ ಹಣ ಸಾಲ ಕೊಡುವುದು ಅಥವಾ ಪಡೆಯುವುದು. ದೀಪಾವಳಿಯ ಬಳಿಕ ಎರಡು ದಿನಗಳವರೆಗೆ ಹಣ ವ್ಯವಹಾರ ಮಾಡಬೇಡಿ. ಈ ಕಾಲದಲ್ಲಿ ಈ ಧನಲಕ್ಷ್ಮಿಯ ಶಕ್ತಿ ತಾತ್ಕಾಲಿಕವಾಗಿ ಬದಲಾಗುತ್ತದೆ ಎಂದು ನಂಬಲಾಗಿದೆ. ತಪ್ಪು ಐದು, ಗುರುವಾರ ಅಥವಾ ಶುಕ್ರವಾರ ಪೂಜೆಯನ್ನು ಮರೆತಿರುವುದು. ದೀಪಾವಳಿಯ ನಂತರ ಬರುವ ಮೊದಲ ಗುರುವಾರ ಅಥವಾ ಶುಕ್ರವಾರ ಶುದ್ಧ ಬಿಳಿ ಹೂವು ಅಥವಾ ಸಿಹಿ ನೈವೇದ್ಯ ಅರ್ಪಿಸಿ ಪೂಜೆಯನ್ನು ಮಾಡಿ. ಇದು ಲಕ್ಷ್ಮೀದೇವಿಯ ಶಕ್ತಿಯನ್ನು ಬಲಪಡಿಸುತ್ತದೆ. ತಪ್ಪು ಆರು, ಮನೆಯನ್ನು ಕತ್ತಲಲ್ಲಿ ಅಥವಾ ನಿಶ್ಶಬ್ದವಾಗಿಡುವುದು. ಐದು ದಿನಗಳವರೆಗೆ ರಾತ್ರಿ ಕನಿಷ್ಠ ಒಂದು ದೀಪ ಬೆಳಗಿಸಿ. ಬೆಳಕು ಮತ್ತು ಶಬ್ದ ಶಕ್ತಿಯು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ತಪ್ಪು ಏಳು, ದಾನ, ಹಂಚಿಕೆ ಅಥವಾ ಸಿಹಿ ನೀಡದಿರುವುದು. ದೀಪಾವಳಿಯ ನಂತರ ಸಣ್ಣ ದಾನ ಅಥವಾ ಆಹಾರ ಹಂಚಿಕೆ ಮಾಡಿ. ಹಂಚಿದ ಶಕ್ತಿ ಹಲವಾರು ಪಟ್ಟು ವೃದ್ಧಿಯಾಗುತ್ತದೆ. ತಪ್ಪು ಎಂಟು, ಜಗಳ, ಕೋಪ ಅಥವಾ ಕಠಿಣ ಮಾತುಗಳು. ಕಠಿಣವಾದ ಮಾತುಗಳು ಶಾಂತಿಯ ಶಕ್ತಿಯನ್ನು ನಾಶ ಮಾಡುತ್ತವೆ. ಇದರಿಂದ ದೀಪಾವಳಿಯ ಬಳಿಕ ಮನಸ್ಸು ಅಶಾಂತವಾಗಿ ಬಿಡುತ್ತೆ. ಆದ್ದರಿಂದ ಆದಷ್ಟು ಜಗಳ, ಕೋಪ ಅಥವಾ ಕಠಿಣ ಮಾತುಗಳಿಂದ ದೂರವಿರಿ. ತಪ್ಪು ಒಂಬತ್ತು, ಮಂತ್ರಪಠಣ ಅಥವಾ ಧ್ಯಾನವನ್ನು ನಿಲ್ಲಿಸುವುದು. ಶ್ರೀ MahalakshmiAshtakam ಅಥವಾ ಲಕ್ಷ್ಮೀ ಬೀಜ ಮಂತ್ರವನ್ನು ಕನಿಷ್ಠ ಒಂದು ವಾರದವರೆಗೆ ಪ್ರತಿದಿನ ಪಠಿಸಿ. ಇದು ದೈವಿಕ ಶಕ್ತಿಯನ್ನು ನಿರಂತರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಿಡುತ್ತದೆ. ಐಶ್ವರ್ಯ ಎಂದರೆ ಕೇವಲ ಹಣವಲ್ಲ, ಅದು ಕೃತಜ್ಞತೆ, ಶುದ್ಧತೆ, ಭಕ್ತಿಯ ಮತ್ತು ಶಕ್ತಿಯ ಸಂಕೇತ. ಈ ಒಂಬತ್ತು ತಪ್ಪುಗಳನ್ನು ತಪ್ಪಿಸಿದರೆ ಶ್ರೀ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆಂದು ಭಾಸವಾದರೆ ಇಂದೇ ಶ್ರೀ MahalakshmiAshtakam ಪಠಿಸಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಬಂಧುಗಳಿಗೆ ಹಂಚಿ.
ಹೆಚ್ಚು ದೇವಿ ಮಂತ್ರಗಳು ಮತ್ತು ದೈನಂದಿನ ಉಪಾಯಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀಂ ಮಹಾಲಕ್ಷ್ಮೈ ನಮಃ.